ಪುತ್ತೂರಿನ ಯುವತಿಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂತ್ರಸ್ತೆ ಕುಟುಂಬದ ಪರ ನಿಲ್ಲುವುದಾಗಿ ಕಾಂಗ್ರೆಸ್ ಕಾರ್ಯಕರ್ತ ಹಕೀಂ ಕೂರ್ನಡ್ಕ ಹೇಳಿದ್ದಾರೆ. ಇವರು ಪುತ್ತೂರಿನಲ್ಲಿ ಮಾತನಾಡಿ, ಸಂತ್ರಸ್ತೆಗೆ ನ್ಯಾಯ ಕೊಡಿಸುವ ಜವಾಬ್ದಾರಿ ನನ್ನದು. ಸಂತ್ರಸ್ತೆ ಕುಟುಂಬ ನನ್ನನ್ನು ಸಂಪರ್ಕಿಸಿದ್ರೆ ಅವರ ಎಲ್ಲಾ ಖರ್ಚು ವೆಚ್ಚಗಳನ್ನು ಭರಿಸಲು ಸಿದ್ಧನಿದ್ದೇನೆ. ನಾನು ಇಲ್ಲಿಯವರೆಗೆ ಅನೇಕ ಕುಟುಂಬಕ್ಕೆ ನ್ಯಾಯವನ್ನ ಒದಗಿಸಿಕೊಟ್ಟಿದ್ದೇನೆ. ಅದರಂತೆ ಈ ವಿಚಾರದಲ್ಲೂ ಸಂತ್ರಸ್ತೆಯ ಪರವಾಗಿ ಕೆಲಸವನ್ನ ಮಾಡಲು ಸಿದ್ಧನಿದ್ದೇನೆ. ಇಲ್ಲಿ ಸಂತ್ರಸ್ತೆಗೆ ಅನ್ಯಾಯ ಆಗಬಾರದು. ಹಾಗಾಗಿ ಯಾರಿಗೆ ಅನ್ಯಾಯ ಆಗುತ್ತೋ ಅವರ ಪರವಾಗಿ ಓರ್ವ ಸಾಮಾಜಿಕ ಕಾರ್ಯಕರ್ತನಾಗಿ ನಿಲ್ಲುತ್ತೇನೆ ಎಂದು ಹೇಳಿಕೊಂಡಿದ್ದಾರೆ.
ನಾನು 2 ದಿನ ಹಿಂದೆ ಒಂದು ವಾಯ್ಸ್ ಹಾಕಿದ್ದೆ. ಈ ಕುಟುಂಬ, ಸಂತ್ರಸ್ತ ಕುಟುಂಬ ನನ್ನನ್ನು ಸಂಪರ್ಕ ಮಾಡಿದರೆ ನಾನು ಖಂಡಿತವಾಗಿಯೂ ಆ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡುತ್ತೇನೆ ಅಂತೇಳಿ. ಇದಕ್ಕಿಂತ ಹಿಂದೆ ಬೇರೆ ಬೇರೆ ವಿಚಾರದಲ್ಲಿ, ಅನೇಕ ವಿಚಾರದಲ್ಲಿ ನಾನು ನ್ಯಾಯ ತೆಗೆಸಿಕೊಟ್ಟಿದ್ದೇನೆ, ನನ್ನ ಹತ್ರ ಸಾಕ್ಷಿ ಇದೆ. ಅದೇ ಥರ ಆ ಕುಟುಂಬ ನನ್ನನ್ನು ಸಂಪರ್ಕ ಮಾಡಿದರೆ ಖಂಡಿತವಾಗಿ ಅವರಿಗೆ ನಾನು ಸಂಬಂಧಪಟ್ಟ ಗೃಹ ಸಚಿವರ ಗಮನಕ್ಕೆ ತರ್ತೇನೆ, ಮುಖ್ಯಮಂತ್ರಿ ಕಚೇರಿಗೆ ಕರ್ಕೊಂಡು ಹೋಗ್ತೇನೆ, ಮುಖ್ಯಮಂತ್ರಿ ಮನೆ ಎದುರಿಗೆ ಕರ್ಕೊಂಡು ಹೋಗ್ತೇನೆ, ಮುಖ್ಯಮಂತ್ರಿ ಹತ್ರ ನೇರವಾಗಿ ಮಾತನಾಡಿಸ್ತೇನೆ. ಸಂಬಂಧಪಟ್ಟ ಹೈಕೋರ್ಟ್ ಬೇಕಾದರೆ ಹೈಕೋರ್ಟ್ ಹಾಕ್ತೇನೆ, ಸುಪ್ರೀಂ ಕೋರ್ಟ್ ಬೇಕಾದರೆ ಸುಪ್ರೀಂ ಕೋರ್ಟ್ ಹಾಕ್ತೇನೆ. ಅದರ ಸಂಪೂರ್ಣ ವೆಚ್ಚವನ್ನು ನಾನು ನೋಡ್ತೇನೆ. ಏಕೆಂದರೆ ಯಾರಿಗೂ ಅನ್ಯಾಯ ಆಗಬಾರ್ದು. ನಮಗೆ ಅಲ್ಲಿ ಜಾತಿ ಧರ್ಮ ಮುಖ್ಯ ಅಲ್ಲ. ಆ ಹೆಣ್ಣು ಮಗಳು ಅವರು ಇಬ್ಬರು ಪ್ರೀತಿ ಮಾಡಿದ್ದಾರೆ, ಆ ಮಗು ಏನು ತಪ್ಪು ಮಾಡಿದೆ? ಈಗ ಆ ಮಗುವಿಗೆ ತಂದೆ ಯಾರು? ಮಗುವಿಗೆ ತಂದೆ ಸಿಗಬೇಕು. ಮಗು ಹುಟ್ಟುವಾಗಲೇ ಅನಾಥ ಆಗಬೇಕಾ? ಆಗಲಿಕ್ಕೆ ನಾನು ಬಿಡಲ್ಲ. ಇದು ಸಂಪೂರ್ಣ ಆ ಕುಟುಂಬಕ್ಕೆ ಸಹಕಾರ ನಾನು ಕೊಡ್ತೇನೆ. ಖಂಡಿತವಾಗಿಯೂ ಆ ಕುಟುಂಬದ ಪರವಾಗಿ ನಾನು ನಿಲ್ತೇನೆ. ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಯಾವುದೇ ಒಂದು ಮನುಷ್ಯನಿಗೂ, ಯಾವುದೇ ಒಂದು ವ್ಯಕ್ತಿಗೆ ಇಲ್ಲಿ ಅನ್ಯಾಯ ಆಗಬಾರ್ದು. ಅನ್ಯಾಯ ಯಾರು ಆಗ್ತಾರೆ ಅವರಿಗೆ ನಾನು ಬೆಂಬಲಿಸ್ತೇನೆ. ಆದರೆ ಕೆಲವೊಂದು ಉನ್ನತ ಮಟ್ಟದ ಬೇರೆ ಬೇರೆ ಅಧಿಕಾರಿಗಳು ನನಗೆ ಬೆದರಿಕೆ ಆಗ್ತಾ ಇದ್ದಾರೆ. ಯಾವುದೇ ವಿಚಾರಕ್ಕೂ ನೀವು ಕೈ ಹಾಕಬಾರ್ದು, ಈ ವಿಚಾರ ನಿನಗೆ ಯಾಕೆ ಬೇಕು, ನಿನ್ನ ಸಂಬಂಧಿಕರ, ನಿನ್ನ ಕುಟುಂಬದವರ, ನಿನಗೇನಾಗಬೇಕಂತ ಕೇಳ್ತಾರೆ. ನನಗೆ ಯಾರು ಸಂಬಂಧಿಕರಾಗುವ ಅವಶ್ಯಕತೆ ಇಲ್ಲ. ಯಾರಿಗೆ ಅನ್ಯಾಯ ಆಗ್ತದೆ ಅವರ ಪರವಾಗಿ ನನ್ನ ನಿಲ್ಲುವುದು ನನ್ನ ಜವಾಬ್ದಾರಿ ಆಗಿರ್ತದೆ.